ಎಂದು ದರ್ಶನ್ ಅವರ ಅಭಿಮಾನಿಗಳು ಬಹಳ ನಿರೀಕ್ಷೆಯಿಂದ ಕಾಯ್ತಾ ಇದ್ದ ದರ್ಶನ್ ಅವರ ಅಭಿನಯದ ಡೆವಿಲ್ ಚಿತ್ರದ ಮೂರನೇ ಹಾಡು ಇದೀಗ ಅಧಿಕೃತವಾಗಿ ರಿಲೀಸ್ ಆಗಿದೆ. Alohomora - the true emperor ಹಾಡಿನಲ್ಲಿ ಡಿಬಾಸ್ ಅವರ ಲುಕ್ ಗಮನ ಸೆಳೀತಾ ಇದೆ. ದರ್ಶನ್ ಅವರ screen presence, expressions, attitude, body language, king don devil look ನಲ್ಲಿ ಸ್ಮೋಕ್ ಮಾಡ್ತಾ, ಸ್ಲೋ ಸ್ಟೆಪ್ ಹಾಕ್ತಾ ಮಾಸ್ ಅವತಾರದಲ್ಲಿ ಕಾಣಿಸ್ಕೊಂಡಿದ್ದಾರೆ. ಕೊರಿಯೋಗ್ರಫಿ ಕೂಡ ಬಾರಿ ಮಾಸ್ ಮತ್ತೆ ಕ್ಲಾಸ್ ಕಾಂಬಿನೇಷನ್ ಅಲ್ಲಿರೋದು ಕಂಡು ಬರ್ತಾ ಇದೆ. ಸ್ಟೆಪ್ ಸಿಂಪಲ್ ಆಗಿದ್ರು ಸ್ಟೈಲಿಶ್ ಆಗಿ ಪ್ರೆಸೆಂಟ್ ಮಾಡಿದ್ದಾರೆ. ಗ್ರೂಪ್ ಡ್ಯಾನ್ಸರ್ನ ಸಿಂಕ್ರನೈಸೇಷನ್ ಕೂಡ ಎದ್ದು ಕಾಣಿಸ್ತಾ ಇದೆ. ಕೊರಿಯೋಗ್ರಫಿ ಸಾಂಗ್ಸ್ ಅನ್ನ ವಿಜುವಲಿ ಎಲಿವೇಟ್ ಮಾಡಿದೆ. Camera movement, slow motion shots, close ups ಇವೆಲ್ಲವೂ ಕೆಲವೇ ನಿಮಿಷಗಳಲ್ಲಿ ಲಕ್ಷಾಂತರ ವ್ಯೂಸ್ ಗಳನ್ನ ಯೂಟ್ಯೂಬ್ ನಲ್ಲಿ ಪಡ್ಕೊಳ್ಳಂಗೆ ಮಾಡಿದೆ. ಕಮೆಂಟ್ ಸೆಕ್ಷನ್ ತುಂಬಾ ಪಾಸಿಟಿವ್ ರೆಸ್ಪಾನ್ಸ್ ಗಳಿಂದ ತುಂಬಿದೆ. ಏನೋ production quality, light, set designing, costume ಎಲ್ಲವೂ ಕೂಡ ಪ್ರೀಮಿಯಂ ಲುಕ್ ಅನ್ನ ಕೊಟ್ಟಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಅಭಿಮಾನಿಗಳು ಹಾಡನ್ನ ಶೇರ್ ಮಾಡ್ತಾ, ರೀಲ್ಸ್ ತಯಾರಿಸ್ತಾ, ಕಮೆಂಟ್ಸ್ ಹಾಕ್ತಾ ಸೆಲೆಬ್ರೇಷನ್ ಮೂಡಲ್ಲಿದ್ದಾರೆ. ಕೆಲವರು "The D Boss is the true emperor" ಅಂತ ಕಮೆಂಟ್ ಮಾಡ್ತಿದ್ದಾರೆ. ಡೆವಿಲ್ ಈ ವರ್ಷದ ಅತ್ಯಂತ ಕಾಯ್ತಾ ಇರೋ ಸಿನಿಮಾಗಳಲ್ಲಿ ಒಂದು. ಪೋಸ್ಟರ್ಸ್ಗಳು, ಟೀಸರ್ಗಳು, ಮೊದಲ ಎರಡು ಹಾಡು ತುಂಬಾ ಹ್ಯೂಜ್ ರೆಸ್ಪಾನ್ಸ್ ಅನ್ನ ಪಡ್ಕೊಂಡಿತ್ತು. ಈಗ ಮೂರನೇ ಹಾಡು ರಿಲೀಸ್ ಆದ್ರಿಂದ ಮೂವಿ ಬಗ್ಗೆ ಎಕ್ಸ್ಪೆಕ್ಟೇಷನ್ಸ್ ಇನ್ನೂ ಹೆಚ್ಚಾಗಿದೆ. Alohomora - the true emperor ಹಾಡಿಗೆ ಬಿ ಅಜನೀಶ್ ಲೋಕನಾಥ್ ಅವರ ಸಂಗೀತ ಸಂಯೋಜನೆ ಇದ್ದು, ಅನಿರುದ್ಧ್ ಶಾಸ್ತ್ರಿ ಅವರು ಹಾಡಿದ್ದಾರೆ. ಸಂತು ಮಾಸ್ಟರ್ ಅವರು ನೃತ್ಯ ನಿರ್ದೇಶಕರಾಗಿ ಕೆಲಸ ಮಾಡಿದ್ದಾರೆ. ಅಂದಹಾಗೆ ಈ ಹಾಡನ್ನ ನೀವು ನೋಡಿದ್ರಾ? ನೋಡಿಲ್ಲ ಅಂದ್ರೆ ಸರಿಗಮ ಕನ್ನಡ ಯೂಟ್ಯೂಬ್ ಚಾನಲ್ ಅಲ್ಲಿ ಇದೆ. ನೋಡಿದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಧನ್ಯವಾದಗಳು.